ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಲಿತಂ ಫಲಂ ಸುಖಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದ 36ನೆಯ ಅಧ್ಯಾಯದಲ್ಲಿ ಹಿಂದಿನ ಅಧ್ಯಾಯದಿಂದ ಮುಂದುವರಿದಂತಹ ಬೃಂದಾವನ ಲೀಲೆಗಳನ್ನು ಕೇಳೋಣ ಬನ್ನಿ. ಬೃಂದಾವನದಲ್ಲಿ ಬೇಸಿಗೆಯು ಬಂತು. ಗಿಡಗಳು ಚಿಗುರಿದವು. ಜಲ್ಲಿಗಳ ಝೇಂಕಾರವು ಎಲ್ಲೆಲ್ಲಿಯೂ ತುಂಬಿತು. ನದಿಗಳು ತಗ್ಗಿದವು. ಬಿಸಿಲು ತಾನೇ ತಾನಾಯಿತು. ರಾಮ ಕೃಷ್ಣರು ಮಿತ್ರರೊಡನೆ ವನಗಳಲ್ಲಿ ಬೇಕಾದ ಹಾಗೆ ವಿಹರಿಸಿದರು. ಒಂದು ದಿನ ಅವರು ಆಟವಾಡುತ್ತಿರುವಾಗ ಪ್ರಲಂಬನೆಂಬ ಅಸುರನು ಅವರನ್ನು ಕೊಲ್ಲಬೇಕೆಂದು ಅಲ್ಲಿಗೆ ಬಂದು ಸೇರಿಕೊಂಡನು. ಶ್ರೀಕೃಷ್ಣನಿಗೆ ಅವನು ಇಂತಹವನೆಂದು ಗೊತ್ತಿದ್ದರೂ ಅವನನ್ನು ಆಟಕ್ಕೆ ಸೇರಿಸಿಕೊಂಡನು. ಗೋಪಾಲಕರು ಎರಡು ಗುಂಪಾಗಿ ಸೋತವರಿಗೆ ಗೆದ್ದವರಿಗೆ ಕುದುರೆ, ಸೋತವರು ಗೆದ್ದವರಿಗೆ ಕುದುರೆ ಕೊಡಬೇಕೆಂದು ಗೊತ್ತು ಮಾಡಿಕೊಂಡರು. ಒಂದೊಂದು ಗುಂಪಿನವರು ಒಂದೊಂದು ಸಲ ಸೋಲುತ್ತಾ ಗೆಲ್ಲುತ್ತಾ ಆಟವಾಡುತ್ತಿರುವಾಗ ಒಂದು ಸಲ ರಾಮನ ಗುಂಪಿನವರು ಗೆದ್ದರು. ಕೃಷ್ಣನ ಗುಂಪಿನಲ್ಲಿದ್ದ ಪ್ರಲಂಬನು ರಾಮನನ್ನು ಹೊರಬೇಕಾಯಿತು. ಇದೇ ಸಮಯವೆಂದು ಅವನು ಆ ರಾಮನನ್ನು, ಅಂದರೆ ಬಲರಾಮನನ್ನು ಹೊತ್ತುಕೊಂಡು ಕುದುರೆಯ ಹಾಗೆ ಓಡಿದನು. ಅವನಿಗೆ ರಾಮನನ್ನು ಹೊರುವುದು ಕಷ್ಟವಾಯಿತು. ಆಗ ತನ್ನ ಮಾಯಾರೂಪವನ್ನು ಬಿಟ್ಟು ನಿಜ ರೂಪವನ್ನು ಧರಿಸಬೇಕಾಯಿತು. ರಾಕ್ಷಸ ರೂಪದಿಂದ ಬಲರಾಮನನ್ನು ಹೆಗಲ ಮೇಲೆ ಹೊತ್ತುಕೊಂಡು ಆಕಾಶಕ್ಕೆ ಹಾರಿದನು. ರಾಮನು ಕಳ್ಳಾಟವನ್ನು ಕಂಡು ಹೆದರದೆ ತನ್ನ ಮುಷ್ಟಿಯಿಂದ ಪ್ರಲಂಬನನ್ನು ಹೊಡೆದನು. ಆ ವಜ್ರ ಮುಷ್ಟಿಯ ಏಟು ಸಾಮಾನ್ಯವೇ? ರಾಕ್ಷಸನು ತಲೆಯೊಡೆದು ಕೆಳಕ್ಕೆ ಬಿದ್ದು ಸತ್ತನು. ಒಂದು ದಿನ ಅವರು ಕಾಯುತ್ತಿದ್ದ ಪಶುಗಳೆಲ್ಲವೂ ಹುಲ್ಲು ಹುಡುಕಿಕೊಂಡು ಮುಂಜಾರಣ್ಯವೆಂಬ ಒಂದು ಕಾಡನ್ನು ಹೊಕ್ಕವು. ಆಟವಾಡುತ್ತಿದ್ದ ಗೋಪಾಲಕರು ಅದನ್ನು ನೋಡಲಿಲ್ಲ. ಕೊನೆಗೆ ಪಶುಗಳು ಇಲ್ಲದಿರುವುದನ್ನು ಕಂಡು ಹುಡುಕಿಕೊಂಡು ಹೊರಟರು. ಶ್ರೀಕೃಷ್ಣನು ಹಸುಗಳನ್ನು ಹೆಸರು ಹಿಡಿದು ಕೂಗುತ್ತಲೂ ಅವು ದೂರದಿಂದ ಅಂಬಾ ಎಂದು ಕೂಗಿದವು. ಅಲ್ಲಿ ಹೋಗಿ ನೋಡಿದರೆ ಅವು ಕಾಡು ಕಿಚ್ಚಿಗೆ ಸಿಕ್ಕಿವೆ. ಗೋಪಾಲಕರು ಅದನ್ನು ಕಂಡು ಹಾ ಎಂದು ಗಾಬರಿಯಾದರು. ಶ್ರೀಕೃಷ್ಣನು ಅವರಿಗೆ ಧೈರ್ಯ ಹೇಳಿ ಹಸುಗಳೆಲ್ಲವನ್ನೂ ಸುಖವಾಗಿ ಕರೆತಂದನು.
ಬಿಸಿಲುಗಾಲವು ಕಳೆದು ಮಳೆಗಾಲವು ಬಂತು. ಆಕಾಶದಲ್ಲಿ ಮೋಡಗಳು ತುಂಬಿ ಮಿಂಚುಗಳನ್ನು ಬೆಳಗಿ ಸಿಡಿಲುಗಳಿಂದ ಅಬ್ಬರಿಸಿದವು. ಸೂರ್ಯನು ಅದುವರೆಗೂ ತಾನು ಹೀರಿದ್ದ ನೀರನ್ನು ಮಳೆಯಾಗಿ ಕರೆಯಲು ಆರಂಭಿಸಿದನು. ಹೊಸ ನೀರು ಹೊಲ ಗದ್ದೆಗಳಿಗೂ ಸರ್ವ ಪ್ರಾಣಿಗಳಿಗೂ ಸಂತೋಷವನ್ನು ತಂದಿತು. ನವಿಲುಗಳು ಕುಣಿದವು, ನೇರಲು ಮರಗಳು ಹಣ್ಣುಗಳಿಂದ ಜಗ್ಗಿದ್ದವು. ಶ್ರೀಕೃಷ್ಣನು ರಾಮನು ಗೋಪಾಲಕರೊಡನೆ ಆ ಕಾಲದಲ್ಲಿಯೂ ಕಾಡಿನಲ್ಲಿ ಸುಖವಾಗಿ ವಿಹರಿಸಿದರು. ಮಳೆಯು ಬಲವಾದಾಗ ಗುಹೆಗಳಲ್ಲಿಯೂ ದೊಡ್ಡ ಮರಗಳ ಕೆಳಗೋ ನಿಲ್ಲುವರು. ಬೆಟ್ಟದಿಂದ ಇಳಿಯುವ ನೀರಿನ ಮಗ್ಗುಲಲ್ಲಿ ಕುಳಿತು ಮೊಸರನ್ನದ ಬುತ್ತಿಯನ್ನು ತಿನ್ನುವರು. ಕೆಸರಿನಲ್ಲಿ ನೀರಿನಲ್ಲಿ ಕುಣಿದಾಡುವರು. ಹೀಗೆ ಮಳೆಗಾಲವೂ ಕಳೆದು ಶರತ್ಕಾಲವು ಅಂದರೆ ಚಳಿಗಾಲವೂ ಬಂತು. ಹರಿಯುವ ನದಿಗಳ ನೀರು ತಿಳಿಯಾಯಿತು. ಆಕಾಶದಲ್ಲಿ ಕರಿಯ ಮೋಡಗಳು ಪರಿಶುದ್ಧರಾದ ಮುನಿಗಳಂತೆ ಬೆಳ್ಳಗಾದವು. ಕೆಸರುಗಳು ಒಣಗಿದವು. ಚಂದ್ರನು ಬೆಳ್ಳಗೆ ಬೆಳಗಿದನು. ಗದ್ದೆಗಳು ಬೆಳೆದು ಮನೋಹರವಾದವು. ಕೊಳಗಳಲ್ಲಿ ತಾವರೆಗಳು ಅರಳಿ ನೋಡುವುದಕ್ಕೆ ಎರಡು ಕಣ್ಣು ಸಾಲದು ಎಂಬಂತಾದವು. ವ್ಯಾಪಾರಿಗಳು ದೂರ ದೇಶದ ವ್ಯಾಪಾರಗಳಿಗೆ ಹೊರಟರು. ಶ್ರೀಕೃಷ್ಣನು ತಲೆಯಲ್ಲಿ ನವಿಲುಗರಿಯನ್ನು, ಕಿವಿಗಳಲ್ಲಿ ಬೆಟ್ಟದ ತಾವರೆಗಳನ್ನು, ಕೊರಳಲ್ಲಿ ವನಮಾಲೆಯನ್ನು, ಮೈಯಲ್ಲಿ ಪೀತಾಂಬರವನ್ನು ಧರಿಸಿ ಕೊಳಲನ್ನು ಮಧುರವಾಗಿ ನುಡಿಸಿದನು. ಆ ಕೊಳಲಿನ ನಾದವು ಕಾಡಿನಿಂದ ಬಂದು ಊರನ್ನು ಹೊಕ್ಕು ಅಲ್ಲಿದ್ದ ಗೋಪಿಯರ ಮನಸ್ಸನ್ನು ಕಲಕಿತು. ಆ ಕೊಳಲು ಕೃಷ್ಣನನ್ನು ಕಂಡವರು ಆತನ ಮುಖವನ್ನು ನೋಡುವುದು ಬಿಟ್ಟು ಇನ್ನೇನೂ ಬೇಡವೆಂದರು. ಆ ಕೊಳಲು ಕೃಷ್ಣನನ್ನು ಕಂಡವರು ಆತನ ಮುಖವನ್ನು ನೋಡುವುದು ಬಿಟ್ಟು ಇನ್ನೇನೂ ಬೇಡವೆಂದರು. ದನ ಕರುಗಳು ಬಂದು ಆತನನ್ನು ಸುತ್ತಿಕೊಂಡು ಆ ಕೊಳಲನ್ನು ಕೇಳುವವು. ಗೋಪಾಲಕರಂತೂ ನಿಂತಲ್ಲಿ ನಿಲ್ಲುವರು. ಅವರಿರಲಿ, ಯಮುನಾ ನದಿಯೂ ಕೂಡ ಹರಿಯುವುದನ್ನು ಬಿಟ್ಟು ನಿಂತು ಕೇಳಿದಳು. ಗೋವರ್ಧನ ಗಿರಿಯು ಆ ದಿವ್ಯ ವೇಣುಗಾನವನ್ನು ಕೇಳಿ ಸುಖವೇರಿ ತಲೆಯನ್ನು ಅಲ್ಲಾಡಿಸುವುದು. ಅಷ್ಟೇನು, ಆ ವೇಣುಗಾನವನ್ನು ಕೇಳಿದವರೆಲ್ಲ ಶ್ರೀಕೃಷ್ಣನನ್ನು ನೆನೆಯುವರು. ಆಗ ಅವರಿಗೆ ಆತನೇ ಎದುರು ನಿಂತಂತಾಗುವುದು. ಆ ಮನೋಹರ ರೂಪವನ್ನು ನೋಡಿ ಮೈಮರೆಯುವರು. ಕೃಷ್ಣ ಎಂದು ಕೃಷ್ಣನ ಧ್ಯಾನದಲ್ಲಿ ಇದ್ದು ಬಿಡುವರು. ಮಾರ್ಗಶಿರ ಮಾಸವು ಬಂತು. ನಂದವ್ರಜದ ಕನ್ಯೆಯರು ಕಾತ್ಯಾಯನಿ ವ್ರತವನ್ನು ಮಾಡಿದರು. ಅವರು ದಿನವೂ ಬೆಳಗಾಗುವ ವೇಳೆಗೆ ಯಮುನೆಯಲ್ಲಿ ಸ್ನಾನ ಮಾಡಿ ಮರಳಿನಲ್ಲಿ ಮಾಡಿದ ಗೌರಿ ದೇವಿಯನ್ನು ಅರ್ಚಿಸುವರು.
ಅವರು ಬೆಳಗಿನ ಜಾವದಲ್ಲಿ ನದಿಗೆ ಹೋಗುವಾಗ ಶ್ರೀಕೃಷ್ಣನ ಚರಿತ್ರೆಗಳನ್ನು ಹಾಡಿಕೊಂಡು ಹೋಗುವರು. ಆ ಕನ್ಯೆಯರೆಲ್ಲರೂ ಒಂದು ದಿನ ತಮ್ಮ ಬಟ್ಟೆಗಳನ್ನು ದಡದಲ್ಲಿ ಬಿಚ್ಚಿಟ್ಟು ನದಿಗಿಳಿದು ಜಲಕ್ರೀಡೆಯಾಡುತ್ತಿದ್ದರು. ಶ್ರೀಕೃಷ್ಣನು ಅಲ್ಲಿಗೆ ಹೋಗಿ ಅವರ ಬಟ್ಟೆಗಳನ್ನೆಲ್ಲ ಮರದ ಮೇಲಿಟ್ಟು ತಾನೊಂದು ಮರವನ್ನೇರಿ ಕುಳಿತನು. ಅವರು ಜಲಕ್ರೀಡೆಯನ್ನು ಮುಗಿಸಿಕೊಂಡು ಬಂದು ತಮ್ಮ ಬಟ್ಟೆಗಳು ಇಲ್ಲದಿರುವುದನ್ನು ಕಂಡು ಗಾಬರಿಯಾದರು. ಶ್ರೀಕೃಷ್ಣನು ಆ ಬಟ್ಟೆಗಳು ಮರದ ಮೇಲಿರುವುದನ್ನು ತೋರಿಸಿದನು. ನೀವೆಲ್ಲ ವ್ರತ ಮಾಡುವವರು, ಅದು ಹೇಗೆ ಬೆತ್ತಲೆಯಾಗಿ ನೀರಿಗೆ ಇಳಿದಿರಿ? ಆ ಪಾಪಕ್ಕಾಗಿ ಎರಡು ಕೈಗಳನ್ನು ಎತ್ತಿ ತಪ್ಪಾಯಿತೆಂದು ನದಿಗೆ ಕೈ ಮುಗಿದು ನಿಮ್ಮ ನಿಮ್ಮ ಬಟ್ಟೆಗಳನ್ನು ನೀವು ತೆಗೆದುಕೊಳ್ಳಿ ಎಂದನು. ನಾಚಿ ನೀರಾಗಿ ಹೋಗಿದ್ದ ಆ ಹುಡುಗಿಯರು ಯತ್ನವಿಲ್ಲದೆ ಹಾಗೆಯೇ ಮಾಡಿದರು. ಇನ್ನೊಮ್ಮೆ ದನಗಳನ್ನು ಕಾಯುತ್ತಿರುವಾಗ ಗೋಪಾಲಕರಿಗೆ ಹಸಿವು ತಾನೇ ತಾನಾಯಿತು. ಆಗ ಶ್ರೀಕೃಷ್ಣನು ಬೃಂದಾವನದ ಸಮೀಪದಲ್ಲಿ ಯಜ್ಞ ಮಾಡುತ್ತಿದ್ದ ಬ್ರಾಹ್ಮಣರ ಬಳಿ ಹೋಗಿ ನನ್ನ ಹೆಸರು ಹೇಳಿ ಅನ್ನವನ್ನು ಕೇಳಿ ಎಂದನು. ಗೋಪಾಲಕರು ಹೋಗಿ ಕೇಳಲು ಅವರು ಶ್ರೀಕೃಷ್ಣನೇ ಪರಮಾತ್ಮನು ಎಂಬುದನ್ನು ಗಮನಿಸದೆ ಸುಮ್ಮನಿದ್ದು ಬಿಟ್ಟರು. ಆದರೆ ಆ ಬ್ರಾಹ್ಮಣ ಪತ್ನಿಯರು ಶ್ರೀಕೃಷ್ಣನು ಪರಮಾತ್ಮನೆಂಬುದನ್ನು ಗುರುತು ಹಿಡಿದು ಬೇಕು ಬೇಕಾದುದನ್ನೆಲ್ಲ ಕೊಟ್ಟು ಅವರನ್ನು ಸಂತೋಷಪಡಿಸಿ ಶ್ರೀಕೃಷ್ಣ ಬಲರಾಮರಿಗೂ ರುಚಿ ರುಚಿಯಾದ ತಿಂಡಿ ಊಟಗಳನ್ನು ತಾವೇ ಹೊತ್ತುಕೊಂಡು ಬಂದು ಅವರಿಗೆ ಬಡಿಸಿದರು. ಅವರು ಪರಮಾತ್ಮನ ಅನುಗ್ರಹವನ್ನು ಪಡೆದು ಕೃತಾರ್ಥರಾದರು. ಅದನ್ನು ಕಂಡು ಕರ್ಮಠರಾಗಿದ್ದಂತಹ ಬ್ರಾಹ್ಮಣರು ಪಶ್ಚಾತ್ತಾಪಪಟ್ಟು ಮರುಗಿ ಶ್ರೀಕೃಷ್ಣನ ಬಳಿಗೆ ಬಂದು ತಮ್ಮ ತಪ್ಪನ್ನು ಒಪ್ಪಿಕೊಂಡು ಅವನ ಕೃಪೆಯಿಂದ ಕೃತಾರ್ಥರಾದರು. ಗೋಪರೆಲ್ಲರೂ ವರ್ಷಕ್ಕೊಂದು ಸಲ ಇಂದ್ರನ ಪ್ರೀತಿಗಾಗಿ ಒಂದು ಯಾಗವನ್ನು ಮಾಡುತ್ತಿದ್ದರು. ಆ ವರ್ಷವು ಅದಕ್ಕಾಗಿ ಎಲ್ಲವನ್ನೂ ಸಿದ್ಧಪಡಿಸಿಕೊಳ್ಳುತ್ತಿರುವಾಗ ಶ್ರೀಕೃಷ್ಣನು ಏನೂ ತಿಳಿಯದವನಂತೆ ಹೋಗಿ ತಂದೆಯಾದ ನಂದನನ್ನು ಇಷ್ಟೆಲ್ಲ ಸಿದ್ಧವಾಗುತ್ತಿರುವುದು ಏಕೆ ಎಂದು ಕೇಳಿದನು. ಆತನು ಅಂದರೆ ನಂದಗೋಪನು, ಲೋಕದಲ್ಲಿ ಬೆಳೆಯಾಗಲು ಮಳೆಯು ಕಾರಣ, ಮಳೆಯಾಗುವುದು ಇಂದ್ರನ ಕೃಪೆಯಿಂದ, ಅದರಿಂದ ಆ ಇಂದ್ರನಿಗಾಗಿ ಈ ಯಾಗವನ್ನು ಮಾಡುವೆವು ಎಂದನು. ಆಗ ಕೃಷ್ಣನು, ನಾವು ವೈಶ್ಯರು, ಪಶುಪಾಲನದಿಂದ ಜೀವಿಸುವವರು, ನಮಗೆ ಮನೆಯಿಲ್ಲ, ಮಠವಿಲ್ಲ, ಬೆಟ್ಟ ಗುಡ್ಡಗಳು ನಮಗೆ ಆಶ್ರಯವು, ನಮಗೆ ಈ ಇಂದ್ರನ ಕೃಪೆಯಿಂದ ಆಗಬೇಕಾದುದೇನು? ಅದರಿಂದ ಈಗ ನೀವು ಕೂಡಿ ಹಾಕಿರುವ ಪದಾರ್ಥಗಳಿಂದ ಗೋವರ್ಧನ ಗಿರಿಗೆ ಪೂಜೆ ಮಾಡಿ, ಗೋವುಗಳಿಗೆ ಯಥೇಚ್ಛವಾಗಿ ಹಸಿಯ ಹುಲ್ಲನ್ನು ಹಾಕಿ, ಎಲ್ಲರಿಗೂ ಸಮೃದ್ಧಿಯಾಗಿ ಊಟ ಹಾಕಿ, ಗೋವುಗಳನ್ನು ಗಿರಿಯನ್ನು ಪ್ರದಕ್ಷಿಣೆ ಮಾಡಿ ಎಂದನು.
ನಂದನೆ ಮೊದಲಾದ ಗೋಪರೆಲ್ಲ ಶ್ರೀಕೃಷ್ಣನ ಮಾತೇ ಸರಿ ಎಂದು ಹಾಗೆಯೇ ಮಾಡಿದರು. ಗೋವುಗಳಿಗೆ ಬೇಕಾದಷ್ಟು ಹಸಿಯ ಹುಲ್ಲು ಹಾಕಿದರು. ಸಿಂಗರಿಸಿದ ಎತ್ತುಗಳನ್ನು ಬಂಡಿಗಳಿಗೆ ಕಟ್ಟಿದರು. ಗೋಗಣಗಳನ್ನು ಮುಂದೆ ಬಿಟ್ಟುಕೊಂಡು ಅವುಗಳ ಹಿಂದೆ ತಾವೆಲ್ಲರೂ ಬಂಡಿಯಲ್ಲಿ ಕುಳಿತು ಶ್ರೀಕೃಷ್ಣನ ಮಹಿಮೆಗಳನ್ನು ಕೊಂಡಾಡುತ್ತಾ ಗೋವರ್ಧನ ಗಿರಿಯನ್ನೇ ಪ್ರದಕ್ಷಿಣೆ ಮಾಡಿದರು. ತನಗೆ ಎಂದಿನಂತೆ ಪೂಜೆ ಮಾಡಲಿಲ್ಲವೆಂದು ಮಹೇಂದ್ರನಿಗೆ ಕೋಪ ಬಂತು. ತನ್ನ ಕೈ ಕೆಳಗಿದ್ದ ಮೇಘಗಳನ್ನು ಕರೆದು, ಹೋಗಿ ನಂದವ್ರಜದಲ್ಲಿ ಅತಿವೃಷ್ಟಿಯನ್ನು ಮಾಡಿರಿ, ಆ ವ್ರಜವೆಲ್ಲವೂ ಕೊಚ್ಚಿ ಹೋಗಲಿ ಎಂದು ಆಜ್ಞೆ ಮಾಡಿದನು. ಆ ಮೇಘಗಳು ಅವಕಾಶ ಸಿಕ್ಕಿತಲ್ಲ ಎಂದು ಬೃಂದಾವನವನ್ನು ಮುತ್ತಿದವು. ಮಿಂಚು ಗುಡುಗು ತಾನೇ ತಾನಾಗಿ ಹೋಯಿತು. ಒಂದೇ ಗಳಿಗೆಯೊಳಗಾಗಿ ಎಲ್ಲೆಲ್ಲೂ ನೀರೇ ನೀರಾಗಿ ಹರಿದು ಹೋಯಿತು. ಹಳ್ಳ ತಿಟ್ಟು ಎನ್ನುವುದೇ ಇಲ್ಲದೆ ಎಲ್ಲವೂ ಒಂದೇ ರೀತಿಯಾಗಿ ಜಲಮಯವಾಗಿ ಹೋಯಿತು. ಗೋವುಗಳು ಗೋಪರು ಎಲ್ಲರೂ ನೀರಿನ ಹೊಡೆತವನ್ನು ಚಳಿಯನ್ನು ಸೈರಿಸಲಾರದೆ ನಡುಗಿ ಹೋದರು. ವ್ರಜಕ್ಕೆ ವ್ರಜವೇ ಗೋವುಗಳು, ಕರುಗಳು, ಬಾಲಕರು, ಗೋಪಿಯರು, ಗೋಪರು ಎಲ್ಲರೂ ಶ್ರೀಕೃಷ್ಣನ ಮೊರೆಹೊಕ್ಕರು. ಈ ಅಕಾಲದಲ್ಲಿ ಈ ಅತಿವೃಷ್ಟಿಯುಂಟೆ ಎಂದು ಮರುಗಿದರು. ಆಗ ಶ್ರೀಕೃಷ್ಣನು, ಇದು ಇಂದ್ರನ ಕೆಲಸ, ಇದನ್ನೇ ನೆವ ಮಾಡಿಕೊಂಡು ಅವನ ಗರ್ವವನ್ನು ಇಳಿಸಬೇಕು ಎಂದು ಗೊತ್ತು ಮಾಡಿಕೊಂಡನು. ಅವರೆಲ್ಲರಿಗೂ ಹೆದರಬೇಡಿ ಎಂದು ಧೈರ್ಯ ಹೇಳಿ ಒಂದು ನಾಯಿ ಕೊಡೆಯನ್ನು ಎತ್ತುವಷ್ಟು ಸುಲಭವಾಗಿ ಒಂದೇ ಕೈಯಿಂದ ಆ ಗೋವರ್ಧನ ಗಿರಿಯನ್ನು ಎತ್ತಿದನು. ಬನ್ನಿ, ಈ ಕುಳಿಯಲ್ಲಿ ಎಲ್ಲರೂ ಇರಿ, ಇಲ್ಲಿ ಗಾಳಿಯ ಭಯವಿಲ್ಲ, ಮಳೆಯ ಭೀತಿಯಿಲ್ಲ, ಈ ಬೆಟ್ಟವು ಬೀಳುವುದಿಲ್ಲ ಎಂದು ಹೇಳಿ ಅವರೆಲ್ಲರನ್ನೂ ಅವರವರ ಗೋಧನಗಳನ್ನು ಅಲ್ಲಿ ಇಟ್ಟನು. ಮಳೆಯು 7 ದಿನ ಒಂದೇ ಸಮನಾಗಿ ಕರೆಯಿತು. ಆ 7 ದಿನಗಳು ಶ್ರೀಕೃಷ್ಣನು ಗೋವರ್ಧನ ಗಿರಿಯನ್ನು ಛತ್ರಿಯಂತೆ ಹಿಡಿದುಕೊಂಡು ನಿಂತಲ್ಲಿಯೇ ನಿಂತುಕೊಂಡಿದ್ದನು. ಅದನ್ನು ಕಂಡು ಇಂದ್ರನಿಗೆ ನಾಚಿಕೆಯಾಯಿತು. ಮಳೆಯನ್ನು ನಿಲ್ಲಿಸಿದನು. ಮಳೆ ನಿಂತು ಮೋಡವು ಚದುರಿ ಎಲ್ಲವೂ ತಿಳಿಯಾಗುತ್ತಲೂ ಆತನು ಎಲ್ಲರನ್ನು, ಅಂದರೆ ಶ್ರೀಕೃಷ್ಣನು ಎಲ್ಲರಿಗೂ ಇನ್ನು ಹೋಗೋಣ ಎಂದು ಹೊರಕ್ಕೆ ಕರೆತಂದು ಗೋವರ್ಧನವನ್ನು ಮತ್ತೆ ಅದು ಮೊದಲಿದ್ದ ಎಡೆಯಲ್ಲಿಯೇ ಇಟ್ಟನು. ಆತನ ಈ ಅದ್ಭುತ ಕರ್ಮವನ್ನು ಕಂಡು ಎಲ್ಲರೂ ವಿಸ್ಮಯಪಟ್ಟು ನಂದನನ್ನು ಕುರಿತು, ನಿನ್ನ ಮಗನ ವಿಚಾರವೇನು? ಈತನು ಸಾಮಾನ್ಯನಲ್ಲ, ನಿನಗೆ ಗೊತ್ತಿದ್ದರೆ ಈತನ ವಿಷಯವನ್ನು ನಮಗೂ ತಿಳಿಸು ಎಂದರು.
ಆತನು ತನ್ನ ಗುರುವಾದ ಗರ್ಗ್ಯಾಚಾರ್ಯನು ಹೇಳಿದ್ದುದನ್ನು ನೆನೆದುಕೊಂಡು, ಈತನು ನಾರಾಯಣನಂತೆ, ಈತನು ಕೃತಯುಗದಲ್ಲಿ ಬೆಳ್ಳಗು, ತ್ರೇತಾಯುಗದಲ್ಲಿ ಕೆಂಪಗು, ದ್ವಾಪರದಲ್ಲಿ ಹಳದಿಯಾಗಿಯೂ ಈಗ ಕಪ್ಪಗೂ ಇರುವನಂತೆ, ಈತನಿಗೆ ನಾನಾ ನಾಮಗಳು ನಾನಾ ರೂಪಗಳು ಉಂಟಂತೆ ಎಂದು ತನಗೆ ಗೊತ್ತಿದ್ದುದನ್ನೆಲ್ಲ ಹೇಳಿದನು. ಅವರೆಲ್ಲರೂ ಅದನ್ನು ನಂಬಿದರು. ಎಲ್ಲರೂ ಶ್ರೀಕೃಷ್ಣನನ್ನು ಬೇಕಾದ ಹಾಗೆ ಅರ್ಚಿಸಿದರು. ಇಂದ್ರನು ಇದೆಲ್ಲವನ್ನು ಕಂಡು ತಾನು ಮಾಡಿದುದು ತಪ್ಪಾಯಿತೆಂದುಕೊಂಡನು. ಕಾಮಧೇನುವನ್ನು ಕರೆದುಕೊಂಡು ಬಂದು ನಾಚಿಕೆಯಿಂದ ಶ್ರೀಕೃಷ್ಣನನ್ನು ಕಂಡು ತಪ್ಪಾಯಿತೆಂದು ನಮಸ್ಕಾರ ಮಾಡಿದನು. ದೇವ, ನನಗೆ ಮತ್ತೆ ಇಂತಹ ದುರ್ಬುದ್ಧಿಯು ಉಂಟಾಗದಿರಲಿ. ಭೂಭಾರವನ್ನು ಇಳುಹಬೇಕೆಂದು ಅವತರಿಸಿರುವ ಮಹಾವಿಷ್ಣುವು ನೀನು. ನಾನು ನಿನ್ನ ಪಾದ ಸೇವಕನು, ನನ್ನ ಅಪರಾಧವನ್ನು ಮನ್ನಿಸು ಎಂದು ಬೇಡಿಕೊಂಡನು. ಹೀಗೆ ಆತನ ಅನುಗ್ರಹವನ್ನು, ಅಂದರೆ ಕೃಷ್ಣನ ಅನುಗ್ರಹವನ್ನು ಪಡೆದು, ಕೃಷ್ಣನ ಅನುಮತಿಯನ್ನು ಪಡೆದು, ಕಾಮಧೇನುವಿನ ಕ್ಷೀರದಿಂದ ಆತನಿಗೆ ಅಭಿಷೇಕ ಮಾಡಿ ಇಂದ್ರ ಪಟ್ಟವನ್ನು ಕಟ್ಟಿದನು. ಬ್ರಹ್ಮಾಂಡವೆಲ್ಲವೂ ಆಗ ಸಂತೋಷಪಟ್ಟಿತು. ನಂದ ಗೋಪನು ಒಮ್ಮೆ ಏಕಾದಶಿಯ ದಿನ ಶ್ರೀ ಹರಿಸ್ವಾಮಿಯನ್ನು ಉಪವಾಸದಿಂದ ಅರ್ಚಿಸಿದನು. ಮರುದಿನ ದ್ವಾದಶಿಯ ಪಾರಣೆಯನ್ನು ಬೇಗ ಮುಗಿಸಬೇಕೆಂದು ನದಿಯ ಸ್ನಾನಕ್ಕೆ ಹೋದನು. ಆಗ ಮೂರನೆಯ ಜಾವ, ಅದು ಅಸುರ ವೇಳೆ, ಅಂದರೆ ಇನ್ನೂ ದೇವತೆಗಳ ಸಂಚಾರ ಕಾಲವು ಆರಂಭವಾಗಿರಲಿಲ್ಲ. ಆಗ ನೀರನ್ನು ಮುಟ್ಟಕೂಡದು. ಹಾಗೆ ಆ ವೇಳೆಯಲ್ಲಿ ನೀರನ್ನು ಮುಟ್ಟಿದನೆಂದು ವರುಣ ದಾಸರು ಆತನನ್ನು ವರುಣಲೋಕಕ್ಕೆ ಎಳೆದುಕೊಂಡು ಹೋದರು. ನಂದನನ್ನು ಕಾಣದೆ ಎಲ್ಲರೂ ರಾಮಕೃಷ್ಣರನ್ನು ಕೂಗಿಕೊಂಡರು. ಕೂಡಲೇ ಕೃಷ್ಣನು ತಾನೂ ನೀರಿಗೆ ಬಿದ್ದು ವರುಣಲೋಕಕ್ಕೆ ಹೋದನು. ವರುಣನು ಶ್ರೀಕೃಷ್ಣನು ಬಂದನೆಂದು ಸಂಭ್ರಮವಾಗಿ ಆತನಿಗೆ ಪೂಜೆಯನ್ನು ಮಾಡಿ ನಂದನನ್ನು ಕಳುಹಿಸಿಕೊಟ್ಟನು. ನಂದನು ವರುಣಲೋಕದ ವೈಭವಗಳನ್ನು, ವರುಣನು ಶ್ರೀಕೃಷ್ಣನನ್ನು ಪೂಜಿಸಿದುದನ್ನು ಎಲ್ಲರಿಗೂ ಹೇಳಿದನು. ಎಲ್ಲರೂ ಶ್ರೀಕೃಷ್ಣನನ್ನು ಕೊಂಡಾಡಿದರು. ಅವರ ಸ್ತುತಿಗೆ ಮೆಚ್ಚಿ ಶ್ರೀಕೃಷ್ಣನು ಅವರಿಗೆ ವೈಕುಂಠ ಲೋಕವನ್ನು ತೋರಿಸಿದನು. ಇಲ್ಲಿಗೆ ಆ ಬೃಂದಾವನದ ಲೀಲೆಗಳನ್ನು ತಿಳಿಸುವಂತಹ 36ನೆಯ ಅಧ್ಯಾಯವು ಮುಕ್ತಾಯವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.